ತಾಯಿ ಯಾರು ಅವರು ದಿನಾಕೆ ನಾನು ಕೊಡವ ಅಜ್ಜಿ ಮನೇಲಿ ಏನು ಅಡುಗೆ ಮಾಡಿಲ್ಲ ಒಂದೆರಡು ಎರಡು ನಿಮಿಷ ಇರಿ ಬರ್ತೀನಿ ಅಜ್ಜಿ ಅಡುಗೆ ಏನು ಮಾಡಿಲ್ಲಲ್ಲ ಹೊರಗಡೆ ಏನಾದ್ರು ತಿಳ್ಕೊಳ್ಳಿ ದೇವ್ ನೀನ್ ಚೆನ್ನಾಗಿರ್ಲಮ್ಮ ಮೊದಲನೇ ಯಾರಿಗೆನ ಕಾಯಿ ೂನಾಣಾಜಿ ಯಾರ್ ತಡಿತಾರೆ ಈ ನೋವು ಮಕ್ಕಳನ್ನ ಹೆತ್ತಿ ಒತ್ತಿ ಸಾಕಿ ದೊಡ್ಡವ್ರ ನಾನು ಮಾಡ್ತೀನಿ ಆದ್ರೆ ಹೆತ್ತು ತಾಯಿ ತಂದೆನ ಒಂದು ತನ್ನಕ್ಕೂ ನೋವು ಬೀದಿಕ್ ಬಿಡ್ತಾರಲ್ಲ ಆ ನೋವಿಗಿಂತ ಏನೋ ಯಾವ ತಾಯಿ